ನಮ್ಮ ಜೀವನದಲ್ಲಿ ಒಬ್ಬ ಅಧಿಕಾರಿ ಹತ್ರ ಒಂದು ನಯ ಪೈಸೆ ನಾವು ಮುಟ್ಟಿಲ್ಲ. ಪ್ರಮೋಷನ್ ಹಣ ಇಸ್ಕೊಳ್ಳೋದು, ಅವನು ನಾಶ ಆಗೋಗ್ತಾನೆ. ನಾನು ಹೇಳ್ತಾ ಇದ್ದೀನಿ, ತುಂಬಿದ ಮನೇಲಿ ಹೇಳ್ತಾ ಇದ್ದೀನಿ, ದೀಪಾವಳಿ ದಿವಸ ಹೇಳ್ತಾ ಇದ್ದೀನಿ, ಅವನು ಯಾವತ್ತೂ ಅವನು ನಾಯಕ ಆಗಕ್ಕೆ ಸಾಧ್ಯ ಇಲ್ಲ. ಬಾರಿ ಸಚಿವರು ಎರಡೂವರೆ ವರ್ಷ ಅವ್ರ ಪದವಿ ಕಳ್ಕೊಳ್ಳೋಂಥ ಸಮಯದಲ್ಲಾದರೂ ಅವರಿಗೆ ಜ್ಞಾನೋದಯ ಆಗಿದೆಯಲ್ಲ, ಅದಕ್ಕೆ ನಾನು ಬಹಳ ಸಂತೋಷ ಪಡಿಸ್ತೀನಿ. ನಾನು ಇದನ್ನೇ ಪ್ರತಿ ದಿವಸನೂ ಮೊದಲನೇ ದಿವಸದಿಂದ ಅವ್ರಿಗೆ ಹೇಳ್ತೀನಿ, ಏನು ನಡೀತಾ ಇದೆ. ಅದೊಂದೇ ಅಲ್ಲ, ಪಾಪ ಅವ್ರು ಎರಡು ಇಲಾಖೆಗಳ ಬಗ್ಗೆ ಹೇಳಿದ್ದಾರೆ. ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರ ಮುಕ್ತವಾಗಿದೆ ಅಂತ ಅವ್ರು ಹೇಳಿ ಸಾಕು. ಅವ್ರದ್ದೇ ಉನ್ನತ ಶಿಕ್ಷಣ ಇಲಾಖೆಯಿಂದ ಹಿಡಿದು ಎಲ್ಲ ಇಲಾಖೆಗಳಲ್ಲಿ ಕೂಡ ತೆಗೆದುಕೊಳ್ಳಿ, ಎಲ್ಲಿ ಭ್ರಷ್ಟಾಚಾರ ಕಡಿಮೆ ಇದೆ, ಜಾಸ್ತಿ ಇದೆ, ಇಷ್ಟು ಹೇಳ್ಬೋದು. ಬಿಟ್ರೆ ಭ್ರಷ್ಟಾಚಾರದಿಂದ ಮುಕ್ತ ಆಗಿರುವಂಥ ಒಂದೇ ಒಂದು ಇಲಾಖೆ ಈ ರಾಜ್ಯದಲ್ಲಿ ನೀವು ನೀವು ಅದೇನು ಹೇಳ್ತೀರಿ, ಮೈಕ್ರೋಸ್ಕೋಪಲ್ಲಿ ಅಥವಾ ಟೆಲಿಸ್ಕೋಪಲ್ಲಿ ಇಟ್ಕೊಂಡು ನೋಡಿದ್ರು ಕೂಡ ನಿಮ್ಗೆ ಸಿಕ್ಕಕ್ಕೆ ಸಾಧ್ಯ ಇಲ್ಲ. ತುಂಬ ಹೋಗ್ಬಿಟ್ಟಿದೆ. ನಾನು ಅಧಿಕಾರಿಗಳು ಮಾತಾಡ್ತೀನಲ್ಲ, ನಾನು ಹೇಳಕ್ ಹೋಗಲ್ಲ ಯಾವ್ಯಾವ ಅಧಿಕಾರಿಗಳು, ಅವರು ಅವರೇ ಕೈ ಮುಗಿತಾ ಇದ್ದಾರೆ, ನಮ್ಮ ಕೈಯಲ್ಲಿ ಪೋಸ್ಟಿಂಗ್ ತಗೊಳಕ್ ಆಗ್ತಾ ಇಲ್ಲ ಸರ್, ಸುಲಿತಾ ಇದ್ದಾರೆ, ಚರ್ಮ ಸುಲಿತಾ ಇದ್ದಾರೆ. ಏನ್ರಿ, ಒಬ್ಬೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಕೋಟಿ ಪೋಸ್ಟಿಂಗ್, ಒಂದು ಒಂದೂವರೆ ಕೋಟಿ, ಎರಡು ಕೋಟಿ ಎಲ್ಲಿಂದ ಕೊಡ್ಬೇಕ್ರಿ ಒಂದು ಸರ್ಕಲ್ ಇನ್ಸ್ಪೆಕ್ಟ್ರು? ತಹಶೀಲ್ದಾರ್ ಎಲ್ಲಿಂದ ಕೊಡಬೇಕು? ಅವ್ರು ಯಾರ ಹತ್ರ ಮತ್ತೆ ಇಸ್ಕೊಳ್ಳೋದು? ಜನಸಾಮಾನ್ಯರ ಹತ್ರ ಅಲ್ಲ. ನೋಡಿ, ಯಾವ ರಾಜಕಾರಣಿ ಅಧಿಕಾರಿ ಹತ್ರ ಒಂದು ಪೋಸ್ಟಿಂಗ್ ಹಣ ಇಸ್ಕೊಳೋದು, ಟ್ರಾನ್ಸ್ಫರ್ಗೆ ಹಣ ಇಸ್ಕೊಳೋದು, ಪ್ರಮೋಷನ್ಗೆ ಹಣ ಇಸ್ಕೊಳ್ಳೋದು, ಅವನು ನಾಶ ಆಗೋಗ್ತಾನೆ. ನಾನು ಹೇಳ್ತಾ ಇದ್ದೀನಿ, ತುಂಬಿದ ಮನೇಲಿ ಹೇಳ್ತಾ ಇದ್ದೀನಿ, ದೀಪಾವಳಿ ದಿವಸ ಹೇಳ್ತಾ ಇದ್ದೀನಿ, ಅವನು ಯಾವತ್ತೂ ಅವನು ನಾಯಕ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ಒಬ್ಬ ಅಧಿಕಾರಿ ಹತ್ರ ಒಂದು ನಯ ಪೈಸೆ ನಾವು ಮುಟ್ಟಿಲ್ಲ.
ಸರ್, ಇತ್ತೀಚೆಗೆ ಪ- ವಿಳಂಬ ಆಗ್ತಿದೆ ಸರ್. ಮೂರು ವರ್ಷಗಳ ಅವ- ಮೂರು ವರ್ಷಗಳ ಅವಧಿ ಆಗಿದ್ರು.
ಎಲ್ರಿಗೂ ಹಣ ಕೊಡ್ಬೇಕು.
ಸರ್, ಬಿಹಾರ ಅಲ್ಲ.
ನಾನು ಹೆಸರು ಹೇಳಕ್ ಹೋಗಲ್ಲ, ಕೆಲವ್ರು ಹೇಳ್ತಾರೆ ಈ ಜಿಲ್ಲೆಯಲ್ಲಿ ಎಮ್ ಎಲ್ ಎ ಒಂದಂತೆ, ಮಿನಿಸ್ಟ್ರಿಗೊಂದಂತೆ, ಮತ್ತು ಸರ್ಕಾರದ ಮಟ್ಟದಲ್ಲಿ ಒಬ್ಬರು, ಮೂವರು ಮೂವರು ಕೊಡ್ಬೇಕು. ಯಾರ ಮಾತು ಕೇಳಬೇಕು ಯಾರು ಬಿಡಬೇಕು ಗೊತ್ತಿಲ್ಲ ಅಂತವ್ರು. ಆಡಳಿತ ಅನ್ನೋದು ಸತ್ತೋಗಿದೆ. ಇಲ್ಲಿ ಏನಿದ್ರು ಕೂಡ ಈ ಅಲಿಬಾಬಾ ಮತ್ತು ನಲವತ್ತು ಚೋರ್ ಅಂತ ಇತ್ತಲ್ಲ, ಈ ತರ ಭಾಗ ಇಟ್ಕೊಳ್ಳೋದಷ್ಟೇ.
ನಲವತ್ತು ಜನ ಕಳ್ಳರು.
ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಪಾಲು ಹಂಚ್ಕೊಳ್ಳೋದಕ್ಕಷ್ಟೇ ಈ ಸರ್ಕಾರ ಬಂದಿರೋದು ಬಿಟ್ಟರೆ ಜನರನ್ನು ಉದ್ಧಾರ ಮಾಡ್ಲಿಕ್ಕೆ ಬರಲಿಲ್ಲ.
ಸರ್, ಬಿಹಾರ ಚುನಾವಣೆ ಕೆಲವೇ ದಿನಗಳಲ್ಲಿ ನಡೀ
ಪದೇ ಪದೇ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದ್ರೆ, ಹಿಂದೂ ಧರ್ಮ ಹಿಂದೂ ಧರ್ಮದ ಜನರಿಗೆ ಅವರ ಮನಸ್ಸಿಗೆ ಧಕ್ಕೆ ತರುವಂಥದ್ದು, ಅವರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಅಲ್ಪಸಂಖ್ಯಾತರ ಓಲೈಕೆ, ಅವರ ವೋಟ್ ಬ್ಯಾಂಕ್ ಓಲೈಕೆ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಹಿಂದೂಗಳಿಗೆ ಅಲ್ಪಸಂಖ್ಯಾತರ ವಿರುದ್ಧ ಒಂದು ಕೋಪ ಬರುವಂತ ರೀತಿಯಲ್ಲಿ ಇವರೇ ತುಪ್ಪ ಹಾಕ್ತಾ ಇದ್ದಾರೆ. ಯಾರು ತುಪ್ಪ ಹಾಕ್ತಾ ಇರೋದು ಅಂದ್ರೆ ಸರ್ಕಾರ. ಹಿಂದೂಗಳು ಅಲ್ಪಸಂಖ್ಯಾತರು ಚೆನ್ನಾಗಿದ್ದಾರೆ ಈ ರಾಜ್ಯದಲ್ಲಿ. ಇವರು ಅನವಶ್ಯಕವಾಗಿ ಅಲ್ಪಸಂಖ್ಯಾತರಿಗೆ ಅವರಿಗೆ ಅವಶ್ಯಕತೆಗಿನ್ನ ಹೆಚ್ಚಾಗಿ ಓಲೈಕೆ ಮಾಡಿ ಅವರಿಗೆ ಮಾಡೋದ್ರಿಂದ ಹಿಂದೂಗಳ ಒಂದು ಏನಾಗಿದೆ ಇವತ್ತು ಅವರ ಕಣ್ಣಿಗೆ ನೋಡುವಂಥದ್ದು, ಅವರು ಬಹಳ ಏನಪ್ಪಾ ಇದು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಮಗೆ ನಮ್ಮನ್ನ ಕಡೆಗಾಣಿಸ್ತಾರೆ, ಅಲ್ಪಸಂಖ್ಯಾತರಿಗೆ ವಿಶೇಷವಾದಂಥ ಪ್ರಾತಿನಿಧ್ಯ ಕೊಡ್ತಾರೆ ಅಂತೇಳಿ ಸರ್ಕಾರದ ಸರ್ಕಾರದ ವಿರುದ್ಧ ಕೋಪಕ್ಕಿಂತ ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತರ ವಿರುದ್ಧ ಹೋಗುವಂತ ಮಾಡಿರೋದು ಯಾರು ಅಂದ್ರೆ ಅದು ಕಾಂಗ್ರೆಸ್. ಇದನ್ನು ಅರ್ಥ ಮಾಡ್ಕೋಬೇಕು.
ಅದು ತಪ್ಪಾದ್ರೆ ಇದು ತಪ್ಪೇ ಅಲ್ವಾ ಸರ್? ಈಗ ಇದನ್ನ ಯಾರು ಪ್ರಶ್ನೆ ಮಾಡ್ತಾರೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದನ್ನೇ ನಾವು ಕೇಳ್ತಾ ಇದ್ದೀವಿ. ಜನ ಇವತ್ತೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಇಪ್ಪತ್ತೆಂಟರಲ್ಲಿ ಗೊತ್ತಾಗ್ತದೆ ಏನು ಜನರ ಕೋಪ ಎಷ್ಟರ ಮಟ್ಟಿಗಿದೆ ಅಂತೇಳಿ. ಯಾವ್ಯಾವ ಸಮುದಾಯದವರು ಎಲ್ಲ ಸೇರಿ ಹಿಂದೂಗಳಾಗಿ ಒಂದು ತೀರ್ಮಾನ ಕೊಡ್ತಾರೆ.
ಸರಿ,
ಅವತ್ತು ಅವ್ರಿಗೆ ಅರ್ಥ ಆಗುತ್ತೆ ಏನ್ ಮಾಡಿದ್ರು ಅಂತ.
ಎರಡು ಸಾವಿರದ ಇಪ್ಪತ್ತು.